ಹನುಮಂತ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ರೋಣ ಕಾಯಿಪಲ್ಯ ಮಾರುಕಟ್ಟೆಯ ಪುರಸಭೆಯ ದಿವ್ಯ ನಿರ್ಲಕ್ಷ್ಯ. ಗದಗ ಜಿಲ್ಲೆಯ ರೋಣ ಪಟ್ಟಣದ ಹೊಸ ಸಂತೆ ಬಜಾರ್ನಲ್ಲಿ ಸುಮಾರು 2 ವರ್ಷ ಕಳೆದರೂ ಕೂಡ ಸಂತೆಯ ಮಾರುಕಟ್ಟೆಯಲ್ಲಿರುವ ಮಳಿಗೆಗಳು ಬಳಕೆಯಾಗದೆ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿದ ಮಳಿಗೆಗಳು ಯಾವುದಕ್ಕೂ ಉಪಯೋಗಕ್ಕೆ ಬಾರದಂತೆ ಕುಡುಕರ ತಾಣವಾಗಿ ಮಾರ್ಪಟ್ಟಿದೆ. ಜೊತೆಗೆ ಗುರುವಾರ ಮತ್ತು ಮಂಗಳವಾರ ಸಂತೆ ಮಾರುಕಟ್ಟೆಯಲ್ಲಿ ಕಾಯಿಪಲ್ಯ ಮಾರಾಟ ಮಾಡಲಾಗುತ್ತದೆ. ಆದರೆ ಸುತ್ತಮುತ್ತಲಿನ ವಾತಾವರಣ ನೋಡಿದರೆ ಯಾರೂ ಕೂಡ ಕಾಯಿಪಲ್ಯ ಖರೀದಿ ಮಾಡಬಾರದು ಅಂತಹ ವಾತಾವರಣ ಸೃಷ್ಟಿಯಾಗಿದೆ. ಕಾಯಿಪಲ್ಯ ಮಾರುಕಟ್ಟೆಯ ಬಳಿಗೆ ಮಲಮೂತ್ರ ವಿಸರ್ಜನೆ, ಅದರ ಪಕ್ಕದಲ್ಲಿ ಮಳೆಯಿಂದ ನಿಂತುಕೊಂಡ ಚರಂಡಿ ನೀರು, ಅದರಲ್ಲಿ ಸತ್ತು ಬಿದ್ದ ಹಂದಿಗಳು, ಇದನ್ನೆಲ್ಲ ನೋಡಿಯೂ ಕಣ್ಣು ಮುಚ್ಚಿಕೊಂಡು ಕುಳಿತ ಜನತೆಗೆ ಯಾವುದರಲ್ಲಿ ಹೊಡೆದು ಹೇಳಬೇಕು ಎಂಬುದು ಮಾತ್ರ ತಿಳಿಯದಂತಾಗಿದೆ. ಇನ್ನು ಹೋರಾಟ ಮಾಡುವವರಂತೂ ಯಾಕೋ ನರ ಕಳೆದುಕೊಂಡವರಂತೆ ಸುಮ್ಮನಾಗಿ ಬಿಟ್ಟಿದ್ದಾರೆ. ಇನ್ನು ಸ್ವಚ್ಛತೆ ಕಡೆ ಗಮನ ಕೊಡಬೇಕಾದ ಪುರಸಭೆಯ ಮುಖ್ಯ ಅಧಿಕಾರಿಗಳು ಮಾತ್ರ ಇದಕ್ಕೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ. ಇನ್ನು ಪುರಸಭೆಯ ಸದಸ್ಯರು ಕಾಣೆಯಾಗಿದ್ದಾರೆ, ಹುಡುಕಿಕೊಟ್ಟವರಿಗೆ ಸೂಕ್ತ ಬಹುಮಾನ ಕೊಡುತ್ತೇವೆ ಎಂದು ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ಈ ಮಾರುಕಟ್ಟೆಯ ಸ್ಥಿತಿಯನ್ನ ನೋಡಿದರೆ ರೋಗ ಬರುವುದು 100ಕ್ಕೆ 100ರಷ್ಟು ಖಚಿತ. ಇನ್ನಾದರೂ ಎಚ್ಚೆತ್ತುಕೊಂಡು ಪುರಸಭೆ ಆಡಳಿತ ಮಂಡಳಿಯವರು ಮತ್ತು ಸ್ಥಳೀಯ ಶಾಸಕರು ಇತ್ತ ಕಡೆ ಗಮನ ಹರಿಸ್ತಾರಾ ಕಾದು ನೋಡಬೇಕಿದೆ. Bheem Dhwani News 7.